ಏನ್ ಗುಂಡಜ್ಜಿ, ಯಾವ ದೇವಸ್ಥಾನಕ್ಕೆ ಅರ್ಚನೆ ಮಾಡ್ಸಕ್ ಹೊಂಟಂಗಿದೀಯಾ? ಏ ಯಾವ ದೇವಸ್ಥಾನಕ್ಕೂ ಅರ್ಚನೆ ಮಾಡ್ಸಕ್ ಅಲ್ಲ ಕಣೆ. ನಿನಗೆ ಗೊತ್ತಿಲ್ವೇನೆ, ಹುಡುಗರೆಲ್ಲ ಸೇರಿ ಗಣೇಶನ ಇಟ್ಟಾರಲ್ಲೇ ಊರ್ ಮುಂದೆ, ಆ ಅದಕ್ಕೆ ಅರ್ಚನೆ ಮಾಡಿಸ್ಕೊಂಬರಕ್ ಹೋಗ್ತಾ ಇದೀನಿ. ನಮ್ಮ ಪಾಪಣ್ಣಗೆ ಹೇಳಿದ್ದೆ, ಹ್ಮ್, ಪ್ರಸಾದ ಮಾಡ್ಕೊಂಬರ್ತೀನಿ ನಾನೇ ಅಂತಂದು. ಹ್ಞೂ ಅದಕ್ಕೆ ಅರ್ಚನೆ ಮಾಡಿಸ್ಕೊಂಡು ಹಂಗೆ ಪ್ರಸಾದ ಎಲ್ಲರಿಗೂ ಹಂಚಿ ಬರೋಣ ಅಂತ ಹೋಗ್ತಾ ಇದೀನಿ. ಹ್ಞೂ ಮತ್ತು ನೀನು ಬರಲ್ವೇ ಗಣೇಶ ಪೂಜೆ ಮಾಡ್ಸಕ್ಕೆ? ಏ ನಾನು ಹಣ್ಣುಕಾಯಿ ಮಾಡ್ಸಕ್ಕೆ ಹೋಗ್ಬೇಕು. ಹ್ಞೂ ಹುಡುಗರಿಗೆ ನಾಳೆ ನಾನು ಪ್ರಸಾದ ಮಾಡಿಕೊಡ್ತೀನಿ ಅಂತ ಹೇಳಿದ್ದೀನಿ. ಹ್ಞೂ ಅದಕ್ಕೆ ಪ್ರಸಾದ ಜೊತೆ ಹಂಗೆ ಹಣ್ಣುಕಾಯಿ ಮಾಡಿಸಿರಕತ್ತೆ ಅಂತಂದು ಈಗೇನು ಹೋಗ್ತಾ ಇಲ್ಲ, ನಾಳೆ ಹೋಗಿ ಮಾಡಿಸ್ಕೊಂಬರ್ತೀನಿ. ಹೌದೇನು? ಹ್ಞೂ ಸರಿ ಆತ್ ಕಣಮಿ, ಒತ್ತಕತೆ ಹುಡುಗರೆಲ್ಲ ಕಾಯ್ತಿರ್ತವೆ. ಇದೇ ನಮ್ಮ ಅಜ್ಜಿ ಪ್ರಸಾದ ಮಾಡ್ಕೊಂಬರ್ತೀನಿ ಅಂತೇಳಿ ಊಟತ್ ಮಾಡಿದ್ಲು ಅಂತಂದು ಹೋಗ್ಕೊಂಡು ನಾನು. ಹ್ಞೂ ಬಾ, ಪ್ರಸಾದ ತಿಂದು ಬರಂತ ಹಂಗೆ. ಹ್ಞೂ ನಾಳೆ ಕಣ್ಣುಕಾಯಿ ಮಾಡಿಸಿದ್ರೇನಾತು, ಹ್ಞೂ ಪ್ರಸಾದ ತಿನ್ಕೊಂಡು ಬರಂತ ಬಾ. ಏ ಇಲ್ಲಿ ಕಣ್ಗುಂಡಜ್ಜಿ, ಇಲ್ಲೇಯ ಏನೋ ಕೆಲ್ಸತ್ತು ಹೊಂಟಿದ್ದೆ. ಹ್ಞೂ ನೀವು ಹೋಗಿ ಬರ್ರಿ, ಮತ್ತಿನ್ನೇನು ಬರಕ್ಕೆ ಹೋಗೋಣ, ಕೆಲಸ ಐತೆ ನನಗೆ. ನಾನು ನಾಳೆ ಹೋಗಿ ಹಣ್ಣುಕಾಯಿ ಮಾಡಿಸ್ಕೊಂಬರ್ತೀನಿ ದೇವರಿಗೆ. ಹ್ಞೂ ನೀವು ಹೋಗಿ ಬರ್ರಿ. ಹ್ಞೂ ಯಾವ್ದೋ ಕೆಲ್ಸಕ್ಕೆ ಹೊಂಟಿನಿ ಅಂತೀಯ, ಹೋಗಿ ಹೋಗಿ ಒಳ್ಳೇದಾಗ್ಲಿ. ಹ್ಞೂ ಬರ್ತ ನಾವು, ಓದ್ತಾತು. ಹ್ಞೂ ಹೋಗಿ ಬರ್ತೀತ. ಲೋ ಮಂಜ, ನಿಮ್ಮ ಅಜ್ಜಿ ಬಂತು ಕಣೋ. ಅಜ್ಜಿ ಯಾಕಜ್ಜಿ ಇಷ್ಟು ಲೇಟಾಗಿ ಬಂದೆ? ಒತ್ತರನೇ ಗಣೇಶನ್ ಕೂರ್ಸಿದ ತಕ್ಷಣನೇ ಬರ್ತೀನಿ ಅಂತ ಹೇಳಿದ್ದೆ, ಊಟ ತಾತಲ್ಲ. ಪಪ್ಪಣ ಹಂಗಲ್ಲ ಕಣಪ್ಪ, ದೇವರಿಗೆ ಪ್ರಸಾದ ಮಾಡೋದು ಅಂದ್ರೆ ಸುಮ್ಮನೆ ಅಂತ ಅನ್ಕೊಂಡಿಯ? ಮನೆಯೆಲ್ಲ ಸ್ವಚ್ಛ ಮಾಡಬೇಕು, ಆಮೇಲೆ ಎಲ್ಲ ಸಾರಿಸ್ಬಿಟ್ಟು ರಂಗೋಲಿ ಹಾಕ್ಬಿಟ್ಟು ಎಲ್ಲ ಸ್ನಾನ ಮಾಡಿಕೊಂಡು ಪೂಜೆ ಮಾಡಿ ಶುದ್ಧವಾಗಿ ಪ್ರಸಾದ ರೆಡಿ ಮಾಡಿ ಭಕ್ತಿಯಿಂದ ತರ್ಬೇಕು ಕಣಪ್ಪ. ಅದಕ್ಕೆ ಈಟತ್ತಾತು. ಹೌದೇನಜ್ಜಿ, ಇಷ್ಟೆಲ್ಲ ಮಾಡ್ಬೇಕಾ? ನನಗೆ ಗೊತ್ತೇ ಇರಲಿಲ್ಲ. ಹ್ಞೂ ಕಣಪ್ಪ, ಮತ್ತೆ ಆ ನಮ್ಮಪ್ಪ ಗಣೇಶನಿಗೆ ಏನು ಮೈಲ್ಗೆ ಆಗ್ಲ್ದಂಗೆ ಶುದ್ಧವಾಗಿ ಪ್ರಸಾದ ಮಾಡ್ಕೊಂಬರ್ಬೇಕು ಕಣಪ್ಪ. ಹ್ಮ್ ಅಜ್ಜಿ ಪ್ರಸಾದ ಏನ್ ಮಾಡ್ಕೊಂಬಂದಿ ಅಜ್ಜಿ? ಪುಳಿಯೋಗರೆ ಮಾಡ್ಕೊಂಬಂದಿನ್ ಕಣ್ಲಾ. ಹಾ ಪುಳಿಯೋಗ್ರೆನಾ? ಅಯ್ಯೋ ನನಗೆ ಪುಳಿಯೋಗರೆ ಅಂದ್ರೆ ತುಂಬಾ ಇಷ್ಟ. ಹಾ ಸರಿ ಸರಿ ನಡೀರಿ, ಪೂಜೆ ಮಾಡೋಣ ನಡೀರಿ. ಮಕ್ಕಳೆಲ್ಲ ಕೈ ಮುಕ್ಕಳ್ರಪ್ಪ. ಪಾಪಣ್ಣ ನನ್ ಮಂತ್ರ ಹೇಳ್ತೀನಿ, ನಿನ್ ಗಂಟೆ ಬಾರ್ಸಪ್ಪ. ಸರಿ ಅಜ್ಜಿ ಆಯ್ತು. ಓಂ ಗಜಾನನಾಯಕಾಯ ನಮಃ. ಓಂ ಗಣಾಧ್ಯಕ್ಷಾಯ ನಮಃ. ಓಂ ವಿಘ್ನರಾಜಾಯ ನಮಃ. ಓಂ ವಿನಾಯಕಾಯ ನಮಃ. ಓಂ ದ್ವಿಮುಖಾಯ ನಮಃ. ಓಂ ಸುಮುಖಾಯ ನಮಃ.
ಓಂ ಕೃತಿಯೇನೇ ನಮಃ. ಓಂ ಸುಪ್ರಾದೀಪಾಯ ನಮಃ. ಓಂ ಸುಖನಿಧಿಯೇ ನಮಃ. ಬಾರವ, ಗಣೇಶಗೆ ಆರತಿ ಮಾಡೋಣ ಬಾ. ಅಜ್ಜಿ, ಒಂದು ಹಾಡು ಹೇಳಜ್ಜಿ ಗಣೇಶಗೆ. ಹ್ಞೂ ಕಣತೆ, ನೀನು ತುಂಬ ಚೆನ್ನಾಗಿ ಆಡ್ತೀಯ. ಹ್ಞೂ, ಒಂದು ಹಾಡು ಹೇಳು. ಏ, ನಂಗೆ ಹಾಡು ಗೀಡೆಲ್ಲ ಬರಕಿಲ್ಲ ಬಿಡು ಮಗ. ಏ, ನೀನು ಚೆನ್ನಾಗಿ ಹೇಳ್ತೀಯ ಕಣಜ್ಜಿ, ನಾನು ನೋಡಿದ್ದೀನಿ. ಹೇಳಜ್ಜಿ, ಅವಾಗವಾಗ ಮನೆಗೆ ಕೆಲಸ ಮಾಡಕ್ಕಾರ ಆಡ್ತಿರ್ತೀಯ, ಆಡಜ್ಜಿ, ಚೆನ್ನಾಗಿ ಆಡ್ತೀಯ. ಏ, ಆಡತಿ, ಹುಡುಗ ಅಷ್ಟೊಂದು ಕೇಳ್ಕಂತೈತಿ. ಹ್ಞೂ, ಸರಿ ಬಿಡಪ್ಪ, ನನಗೆ ಬಂದಷ್ಟು ಆಡ್ತೀನಿ. ನಂಬಿದೆ ನಿನ್ನ ನಾಗಾಭರಣ, ಕಾಯೋ ಕರುಣಾಮಯನನ್ನ. ನಂಬಿದೆ ನಿನ್ನ ನಾಗಾಭರಣ, ಕಾಯೋ ಕರುಣಾಮಯನನ್ನ. ನಿನ್ನೀ ನಾಮವು ಒಂದೇ, ನೀಗಿಸಬಲ್ಲದು ಬಾಧೆ. ನಿನ್ನೀ ನಾಮವು ಒಂದೇ, ನೀಗಿಸಬಲ್ಲದು ಬಾಧೆ. ತನು ಮನ ಜೀವನ ಪಾವನವಯ್ಯ ಶಂಭೋ ಎನ್ನಲು ಇಲ್ಲ ಭಯ. ತನು ಮನ ಜೀವನ ಪಾವನವಯ್ಯ ಶಂಭೋ ಎನ್ನಲು ಇಲ್ಲ ಭಯ. ನಂಬಿದೆ ನಿನ್ನ ನಾಗಾಭರಣ, ಕಾಯೋ ಕರುಣಾಮಯನನ್ನ. ನಂಬಿದೆ ನಿನ್ನ ನಾಗಾಭರಣ, ಕಾಯೋ ಕರುಣಾಮಯನನ್ನ. ಅಜ್ಜಿ, ಎಷ್ಟು ಚೆನ್ನಾಗಿ ಆಡ್ದೆ ಕಣಜ್ಜಿ, ಇನ್ನೊಂದು ಆಡಜ್ಜಿ. ಏ ಪಾಪಣ್ಣ, ಸಾಕ್ ಬಿಡ್ಲ. ಏ ಇಲ್ಲ, ಇನ್ನೊಂದು ಆಡಜ್ಜಿ, ಇನ್ನೊಂದು ಆಡಜ್ಜಿ, ಅಜ್ಜಿ ಅಜ್ಜಿ ಪ್ಲೀಸ್ ಅಜ್ಜಿ, ಇನ್ನೊಂದು ಆಡಜ್ಜಿ. ಏ ಹೋಗ್ಲಿ, ಇನ್ನೊಂದು ಆಡತ್ತೆ ಅತ್ತಗಿ. ಏ ಯಾವ್ದು ಆಡ್ಲಿ? ಯಾವ ನೆನಪಿಗೆ ಬರಲ್ಲ ಕಣಮಗ, ಎಲ್ಲ ಮರ್ತೋಗಿದಾವೆ. ಬೇಕಾದಾಗ ನೆನಪಿಗೆ ಒಂದು ಬರಲ್ಲ, ಬ್ಯಾಡ್ಲಲ್ದ ಯೋಸ್ ಒಂದು ಬರ್ತಾವೆ. ನೀ ನಮ್ಮ ಗೆಲುವಾಗಿ ಬಾ ಗಜಮುಖನೇ, ನೀ ನಮ್ಮ ಗೆಲುವಾಗಿ ಬಾ. ಗುರುಕುಲಕ್ಕೆ ವರವಾಗಿ, ಗುರಿ ತೋರೋ ಗುರುವಾಗಿ ಪೊರೆ ನೀನು ಎಂದೆಂದು ಕರುಣಾಳೋ ಬಾ ಬಂದು. ನೀ ನಮ್ಮ ಗೆಲುವಾಗಿ ಬಾ ಗಜಮುಖನೇ, ನೀ ನಮ್ಮ ಗೆಲುವಾಗಿ ಬಾ. ಬಾಳಲ್ಲಿ ಮುಂದಾಗಿ ಬಾ ನಮ್ಮ ಜೊತೆಯಾಗಿ, ಕ್ಷಣ ಕ್ಷಣವು ನಮಗಾಗಿ ನೆರವಾಗು ಬೆಳಕಾಗಿ, ಬಾಳಲ್ಲಿ ಮುಂದಾಗಿ ಬಾ ನಮ್ಮ ಜೊತೆಯಾಗಿ, ಕ್ಷಣ ಕ್ಷಣವು ನಮಗಾಗಿ ನೆರವಾಗು ಬೆಳಕಾಗಿ, ದಯ ಇರಲಿ ನಮ್ಮಲ್ಲಿ ಗತಿ ನೀನೆ, ಹಾದಿಯಲಿ ನೀ ನಮ್ಮ ಗೆಲುವಾಗಿ ಬಾ, ಗಜಮುಖನೇ ನೀ ನಮ್ಮ ಗೆಲುವಾಗಿ ಬಾ, ಗುರುಕುಲಕ್ಕೆ ವರವಾಗಿ ಗುರಿ ತೋರೋ ಗುರುವಾಗಿ, ಪೊರೆ ನೀನು ಎಂದೆಂದು ಕರುಣಾಳೋ ಬಾ ಬಂದು, ನೀ ನಮ್ಮ ಗೆಲುವಾಗಿ ಬಾ, ಗಜಮುಖನೇ ನೀ ನಮ್ಮ ಗೆಲುವಾಗಿ ಬಾ. ಅಜ್ಜಿ ತುಂಬಾ ಚೆನ್ನಾಗಿ ಆಡ್ದೆ ಕಣಜ್ಜಿ. ಹ್ಞೂ ಕಣತ್ತೆ, ತುಂಬಾ ಚೆನ್ನಾಗಿ ಆಡ್ದೆ. ಏನೋ ನನಗೆ ಬಂದಂಗೆ ಆಡ್ದೆ ಕಣಪ್ಪ. ಹ್ಮ್, ನಮ್ಮ ಹಾಡುಗಳೆಲ್ಲ ಏನಪ್ಪ ಹಳೇ ಕಾಲದವು, ನಿಮ್ಮವಾದ್ರೆ ಚೆನ್ನಾಗಿರ್ತವೆ ಕೇಳಕ್ಕೆ. ನೀವೊಂದು ಆಡ್ರಪ್ಪ ಮಕ್ಕಳ, ಕೇಳೋಣ ಹೆಂಗೆ ಆಡ್ತೀರಾ ಅಂತ. ಅಜ್ಜಿ ನಾನು ಅವಾಗಲೇ ಆಡಾತು. ಹೌದೇನಪ್ಪ ಪಣ, ಅದ್ಯಾವಾಗ ಆಡ್ದು? ಅಜ್ಜಿ ಅವಾಗಲೇ ಗಣೇಶನ್ ತಂದು ಕೂರ್ಸಿದ್ವಲ್ಲ, ಅವಾಗಲೇ ಪೂಜೆ ಮಾಡಕ್ಕಾರ ನಾನು ಹೇಳ್ದೆ. ಹ್ಮ್, ಹೌದೇನು? ಹ್ಮ್, ಪಾಡತ್ ಬಿಡು. ಹ್ಮ್, ಪ್ರದಿ ನೀನಾಡು. ಅಜ್ಜಿ ನಾನಾ? ಏ ನನಗೆ ಈ ಹಳೆ ಕಾಲದ ಭಕ್ತಿ ಗೀತೆ ಎಲ್ಲ ಬರಲ್ಲ ಕಣಜ್ಜಿ. ನನಗೇನಿದ್ರು ಸಿನಿಮಾ ಹಾಡುಗಳೇ. ಏ ಸಿನಿಮಾ ಹಾಡುಗಳಲ್ಲೇ ಇವಾಗ ಗಣೇಶನ ಎಂತೆಂಥ ಹಾಡುಗಳೆಲ್ಲ ಬಂದವಲ್ಲ, ಹ್ಮ್ ಯಾವ್ದಾದ್ರು ಒಂದು ಹಾಡು. ಸಿನಿಮಾ ಹಾಡ ಯಾವ್ದು ಹಾಡ್ಲಪ್ಪ ಗಣೇಶಂದ? ಹ್ಮ್ ಹಾ ಒಳಿತು ಅಜ್ಜಿ, ಇವಾಗ ಆಡ್ತೀನಿ ಕೇಳಿಸ್ಕೊ. ಹ್ಞೂ ಆಡಪ್ಪ ಆಡು, ಕೇಳಿಸ್ಕೊಂತ ನಾಡು. ನಗುವ ನಮ್ಮ ಜಮಾನ ಓ ಗಣೇಶ, ನಗಿಸು ನಮ್ಮ ಜನನ ಓ ಗಣೇಶ, ಕಾಪಾಡು ಕಾಪಾಡು ಪಾಪಹರ, ಲಂಬೋದರ ಸುಂದರ, ಗಣಪತಿ ಬಪ್ಪ ಮೋರಿಯ, ಓ ಅರಸು ನಮ್ಮ ಏರಿಯಾನ, ಗಣಪತಿ ಬಪ್ಪ ಮೋರಿಯ, ಓ ಅರಸು ನಮ್ಮ ಏರಿಯಾನ, ನಗುವ ನಮ್ಮ ಜಮಾನ ಓ ಗಣೇಶ, ನಗಿಸು ನಮ್ಮ ಜನನ ಓ ಗಣೇಶ, ಕಾಪಾಡು ಕಾಪಾಡು ಕಾಪಾಹರ, ಲಂಬೋದರ ಸುಂದರ, ಗಣಪತಿ ಬಪ್ಪ ಮೋರಿಯ, ಅರಸು ನಮ್ಮ ಏರಿಯಾನ. ಗಣಪತಿ ಬಪ್ಪ ಮೋರಿಯ, ಅರಸು ನಮ್ಮ ಏರಿಯಾನ. ಲೋ ಪ್ರದೀನ, ಮುಂದು ಕೇಳೋ, ಚೆನ್ನಾಗೈತವ ಹಾಡು. ಏ ನಂಗೆ ಇಷ್ಟೇ ಕಂಡ್ಲ ಬರೋದು. ಏ ಅದ್ರ ಮುಂದೆ ನಾನ್ ಹೇಳ್ತೀನಿ ಕೇಳು. ಸರಿ ಹೇಳಪ್ಪ. ನೋಡೋ ನೋಡೋ ಲೋಕ ಎನ್ನುತ್ತಾ ಕೊಟ್ಟೆ ಜೋಡಿ ಕಣ್ಣನ್ನ, ನೀಡೋ ನೀಡೋ ದಾನ ಎನ್ನುತ್ತಾ ಕೊಟ್ಟೆ ಜೋಡಿ ಕೈಯನ್ನ. ಗಣಪತಿ ಬಂದ ಕಾಯಿ ಕಡುಬು ತಿಂದ ಹೊಟ್ಟೆ ಮೇಲೆ ಗಂಧ ಹೋಯ್, ಕೇಳೋ ಕೇಳೋ ನೀತಿ ಎನ್ನುತ್ತಾ ಕೊಟ್ಟೆ ಜೋಡಿ ಕಿವಿನ, ಕೇಳೋ ಕೇಳೋ ನೀತಿ ಎನ್ನುತ್ತಾ ಕೊಟ್ಟೆ ಜೋಡಿ ಕಿವಿನ. ಓ ಒಂದೇ ಬಾಯಿ ಮಿತಿ ಮಾತಿಗೆಂದು, ಒಂದೇ ಬಾಯಿ ಮಿತಿ ಮಾತಿಗೆಂದು ನೀಡಿದ ಜಾಣನೇ ಗಣಪತಿ ಬಪ್ಪ ಮೋರಿಯ, ಅರಸು ನಮ್ಮ ಏರಿಯಾನ. ಗಣಪತಿ ಬಪ್ಪ ಮೋರಿಯ, ಅರಸು ನಮ್ಮ ಏರಿಯಾನ. ನಗುವ ನಮ್ಮ ಯಜಮಾನ ಓ ಗಣೇಶ, ನಗಿಸು ನಮ್ಮ ಜನನ ಓ ಗಣೇಶ, ಕಾಪಾಡು ಕಾಪಾಡು ಪಾಪಹರ, ಲಂಬೋದರ ಸುಂದರ, ಗಣಪತಿ ಬಪ್ಪ ಮೋರಿಯ, ಅರಸು ನಮ್ಮ ಏರಿಯಾನ. ಗಣಪತಿ ಬಪ್ಪ ಮೋರಿಯ, ಅರಸು ನಮ್ಮ ಏರಿಯಾನ. ಮಗ ಮಂಜ, ಇನ್ನೂ ಇದೆ ಕಣಪ್ಪ, ಮುಂದಕ್ಕೆ ಇನ್ನೊಂಚೂರು ಆಡು, ಅದ್ನ್ಯಾಕ್ ಬಿಟ್ಟೆ? ಏನೋ ಏನಾಯ್ತಾ? ಏ ನಂಗೆ ಅಷ್ಟೇ ಕಣಮ್ಮ ಬರೋದು. ಏ ಇನ್ನೂ ಒಂಚೂರು ಇದೆ ಕಣ್ಲ ಮುಂದೆ, ನಾನು ಆಡ್ತೀನಿ ಕೇಳು. ಹಾ ನೀನು ಆಡ್ತೀಯ? ಆಡಮ್ಮ ಆಡಮ್ಮ, ಪ್ಲೀಸ್ ಆಡಮ್ಮ. ಅದು ಯಾವಾಗ ಕಲ್ತ್ಕೊಂಡೆ ನೀನು? ಏ ಟಿ ವಿಲಿ ಬಂದಿತ್ತಲ್ಲ ಅವಾಗ ನೋಡಿದ್ದೆ ಕಣತಿ. ಹಂಗೆ ನೋಡ್ತಾ ನೋಡ್ತಾ ಹಂಗೆ ನಾನು ಹೇಳ್ತಾ ಹೇಳ್ತಾ ಬಾಯಿ ಪಾಠ ಆಗ್ಬಿಟ್ಟಿತ್ತು. ಹ್ಞೂ ಸರಿ ಸರಿ ಹೇಳು, ಅದು ಹೆಂಗೆ ಹೇಳ್ತೀನಿ ನೋಡೋಣ. ಜಾಣ ಜಾಣ ಬೇಗ ನೀಗಿಸೋ ಎಲ್ಲ ಭಯ ಅಪಾಯ, ಜಾಣ ಜಾಣ ಬೇಗ ನೀಗಿಸೋ ಎಲ್ಲ ಭಯ ಅಪಾಯ, ಎಲ್ಲ ನಿನ್ನ ನೀರಿಗೆಸೆದರು ಮತ್ತೆ ಬರುವ ಅಜಯ. ಗಣಪತಿ ಬಂದ ಕಾಯಿ ಪಡುವು ತಿಂದ ಹೊಟ್ಟೆ ಮೇಲೆ ಗಂಧ ಹೋಯ್. ಓ ಭೋಗ ಭಾಗ್ಯ ಸಿರಿಯ ನಾಯಕ ನಂಗೊಂದಿಷ್ಟು ಕೊಡಯ್ಯ. ಭೋಗ ಭಾಗ್ಯ ಸಿರಿಯ ನಾಯಕ ನಂಗೊಂದಿಷ್ಟು ಕೊಡಯ್ಯ. ವಿಘ್ನ ದೂರ ಮಾಡಯ್ಯ ವೀರ, ವಿಘ್ನ ದೂರ ಮಾಡಯ್ಯ ವೀರ, ತೋರೋ ನೀ ದಾರಿಯ. ಗಣಪತಿ ಬಪ್ಪ ಮೋರಿಯ, ಓ ಅರಸು ನಮ್ಮ ಏರಿಯಾನ. ಗಣಪತಿ ಬಪ್ಪ ಮೋರಿಯ, ಓ ಅರಸು ನಮ್ಮ ಏರಿಯಾನ. ನಗುವ ನಮ್ಮ ಜಮಾನ ಓ ಗಣೇಶ, ನಗಿಸು ನಮ್ಮ ಜನನ ಓ ಗಣೇಶ, ಕಾಪಾಡು ಕಾಪಾಡು ಪಾಪಹರ ಲಂಬೋದರ ಸುಂದರ. ಗಣಪತಿ ಬಪ್ಪ ಮೋರಿಯ, ಅರಸು ನಮ್ಮ ಏರಿಯಾನ. ಅಮ್ಮ ಎಷ್ಟು ಚೆನ್ನಾಗಿ ಆಡ್ದೆ ಕಣಮ್ಮ. ಹ್ಞೂ ಕಣೆ, ಅದ್ಯಾವ ಈಟೊಂದು ಚೆನ್ನಾಗಿ ಆಡೋದ್ ಕಲ್ತಿ? ಏ ನನಗೆಲ್ಲ ಚೆನ್ನಾಗಿ ಆಡಕ್ಕೆ ಬರ್ತೈತಿ. ಅವಾಗ ಅವಾಗ ಟಿ ವಿಲಿ ಹಾಡು ಬರ್ತಾ ಇರ್ತೈತಲ್ಲ, ಕೆಲಸ ಮಾಡ್ಕೊಂತ ಹಂಗೆ ಹೇಳಿ ಹೇಳಿ ಒಂಚೂರು ಬಾಯಲ್ಲಿ ಅಷ್ಟು ಚೆನ್ನಾಗಿ ಬಂತು ಆಟೆ. ಹೆಂಗೋ ಚೆನ್ನಾಗಿ ಆಡ್ದೆ ಬಿಡು. ಅಜ್ಜಿ ಹಿಂಗೆ ಹಾಡು ಹೇಳ್ಕೊಂತಾನೆ ಇರ್ತೀರಾ? ಪ್ರಸಾದ ಗಿಸಾದ ಏನಾರು ಕೊಡ್ತೀರಾ? ಏ ಕೊಡಕಂತಾನೆ ಮಾಡ್ಕೊಂಬಂದಿವಲ್ಲಪ್ಪ ಪ್ರದೀಪ, ಕೊಡ್ದಂಗಿರಕ್ಕಾಗುತ್ತಾ? ಹ್ಮ್ ದೇವ್ರ ಪ್ರಸಾದ ಪೂಜೆ ಆತಲ್ಲ, ಪೂಜೆ ಆತು, ಭಕ್ತಿ ಗೀತೆ ಆತು, ಎಲ್ಲ ಆತು. ಈಗ ಪ್ರಸಾದ ಕೊಡ್ದಂಗಿರ್ತತ. ಹ್ಮ್ ನಡ್ರಿ ನಡ್ರಿ, ಎಲ್ಲ ನಿಂತ್ಕೊಳ್ರಿ ಸಾಲಾಗಿ. ಹ್ಞೂ ನಾನೇ ಕೊಡ್ತೀನಿ ಪ್ರಸಾದ. ಹ್ಞೂ ಸರಿ ಸರಿ, ಬೇಗ ತಗೊಂಬರಜ್ಜಿ. ಏ ಎಲ್ಲ ಬರ್ರೋ, ಎಲ್ಲ ಸಾಲ ನಿಂತ್ಕೊ ಬರ್ರೋ, ಪ್ರಸಾದ ಕೊಡ್ತತೆ ಅಜ್ಜಿ. ಅಜ್ಜಿ ಅಜ್ಜಿ ನನಗೆ ಎರಡು ಕೊಡಜ್ಜಿ, ನನಗೆ ಪುಳಿಯೋಗರೆ ಅಂದರೆ ತುಂಬ ಇಷ್ಟ. ಅಯ್ಯೋ ಅದಕ್ಕೇನಂತ್ಲ, ನಿಂಗೆ ಎಷ್ಟು ಬೇಕೋ ಅಷ್ಟು ತಿನ್ನು. ಆಹಾ ಪುಳಿಯೋಗರೆ ಅಜ್ಜಿ ತಿಂದ್ಬಿಟ್ಟು ಮತ್ತೆ ಬಂದು ಹಾಕಿಸ್ಕೊಂತೀನಿ. ಆಯ್ತಪ್ಪ.
ಅಲೆಲೆಲೆಲೆಲೆ, ಏನು ಗುಂಡಜ್ಜಿ, ಪ್ರಸಾದ ಹಂಚ್ತಾ ಇದೀಯಾ?
ಹ್ಞೂ ಕಣಪ್ಪ, ಹುಡುಗರು ಗಣೇಶನ್ ಕೂರ್ಸಿದವಲ್ಲ, ಹ್ಞೂ ಅದಕ್ಕೆ ಪ್ರಸಾದ ಮಾಡ್ಕೊಂಬಂದಿದ್ದೆ, ಪೂಜೆ ಮಾಡಿಸ್ಕೊಂಡು ಹ್ಞೂ ಪ್ರಸಾದನ ಹಂಚ್ತಾ ಇದ್ದೀನಿ. ಬಾ ಬಾ ನೀನು ತಗೋಬಾ ಪ್ರಸಾದನ.
ಕೊಡವ ಕೊಡು, ನನಗೊಂದು ಇಟ್ಟು ಕೊಡು ಪ್ರಸಾದನ.
ಅಜ್ಜಿ ಅಜ್ಜಿ, ನನಗೆ ಇನ್ನೊಂದು ಕೊಡಜ್ಜಿ. ಇನ್ನೊಂದು ಬೇಕೇನ್ಲ? ತಗ.
ಅಲೇಲೇಲೆ, ಏನು ಚೆನ್ನಾಗಿ ಅಲಂಕಾರ ಮಾಡಿದಾರಪ್ಪ ಈ ಹುಡುಗರುಗಳು. ಹಾಂ, ನಾನು ಏನೋ ಅನ್ಕೊಂಬಿಟ್ಟಿದ್ದೆ ಹುಡುಗರ್ನ.
ಅಮ್ಮಣಿ, ನಿನಗೂ ತಗಳೆ ಪ್ರಸಾದನ. ಅತ್ತೆ, ನೀನು ತಗೊಳತೆ. ಹಾ, ನಾನು ತಿಂತೀನಿ, ನೀನು ತಿನ್ನು. ಆ, ನೋಡಿದ್ರಲ್ಲ ಗೆಳೆಯರೇ, ಆ, ನೀವು ಈ ರೀತಿ ಗಣೇಶನ ಕೂರಿಸ್ಬಿಟ್ಟು ಪ್ರಸಾದನ ಹಂಚ್ತೀರಾ? ಕಮೆಂಟ್ ಮಾಡಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಆ, ಇನ್ನು ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ, ಎಲ್ಲರಿಗೂ ಆ, ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಆ, ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ಧನ್ಯವಾದಗಳು.